ಕಳೆದ 25 ವರ್ಷಗಳಿಂದ ಯುವ ಶಕ್ತಿಯಾಗಿ ಸಾಗರ ತಾಲೂಕಿನಲ್ಲಿ ಸಮಾಜದ ವಿವಿಧ ಸಂಸ್ಥೆಗಳ ಹಿರಿಯರ ಮಾರ್ಗದರ್ಶನದಲ್ಲಿ ಸಮಾಜಮುಖಿಯಾಗಿ ಕಾರ್ಯನಿರ್ವಹಿಸುತ್ತಿರುವ ತಾಲೂಕು ವೀರಶೈವ ಯುವ ವೇದಿಕೆ ಆಶ್ರಯದಲ್ಲಿ ಶ್ರಾವಣ ಮಾಸದ 18ನೇ ವರ್ಷದ ಸಾಮೂಹಿಕ ರುದ್ರಾಭಿಷೇಕ ಕಾರ್ಯಕ್ರಮ ಜುಲೈ 31ರಂದು ವೀರಶೈವ ಕಲ್ಯಾಣ ಮಂಟಪದಲ್ಲಿ ಲೋಕ ಕಲ್ಯಾಣಾರ್ಥ ಹಮ್ಮಿಕೊಂಡಿದ್ದೇವೆ ಎಂದು ಸಮಾಜ ತಾಲೂಕು ವೀರಶೈವ ಯುವ ವೇದಿಕೆಯ ನೂತನ ಅಧ್ಯಕ್ಷ ಸಚಿನ್ ಕೊಪ್ಪ ಹೇಳಿದರು.
ಮೆಸೇಜ್ಗಳನ್ನು ಹಾಕ್ತಾರೆ. ಅದು ಕೂಡ 5ರಿಂದ 10 ನಿಮಿಷದಲ್ಲಿ ಹರ್ಷ ಬೇದೂರನ್ನೋರ ಕೈಯಲ್ಲಿ ಕೂಡ ಡಿಲೀಟ್ ಮಾಡ್ತಿರ್ತಾರೆ. ಅದು ಸಮಾಜದ ಯಾವುದೇ ಮುಖಂಡರಿಗೆ, ನಮ್ಮ ಸಮಾಜದ ಯಾವುದೇ ಒಂದು ಯುವಕರಿಗೂ ಕೂಡ ಅದು ಮೆಸೇಜ್ ತಲುಪಿರೋದಿಲ್ಲ ಸರ್, ಸಭೆಯನ್ನು ಮುಂದೂಡಿರುವಂಥ ವಿಚಾರ.
ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ವೀರಶೈವ ಯುವ ವೇದಿಕೆ ಸಾಮಾಜಿಕವಾಗಿ ಆರೋಗ್ಯ ಶಿಬಿರಗಳನ್ನು ನಡೆಸುತ್ತಿವೆ. ಕ್ರೀಡೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳ ಜೊತೆಗೆ ಧಾರ್ಮಿಕ ಆಚರಣೆಗಳ ಮೂಲಕ ಸಮಾಜದ ಸಂಘಟನಾ ಶಕ್ತಿ ವೃದ್ಧಿಸುವ ಕಾರ್ಯದಲ್ಲಿ ಹಿರಿಯರ ಮಾರ್ಗದರ್ಶನದಲ್ಲಿ ಯುವಕರ ತಂಡ ಕ್ರಿಯಾಶೀಲವಾಗಿ ಕಾರ್ಯನಿರ್ವಹಿಸುತ್ತಿದೆ ಎಂದರು. ಎಲ್ಲಾ ಮಠಾಧೀಶರ ಆಶೀರ್ವಾದ ಹಾಗೂ ಸಮಾಜದ ಹಿರಿಯ ಮುಖಂಡರುಗಳಿಂದ ರಾಜಕೀಯ ಸಹಕಾರಿ ಸಂಸ್ಥೆಗಳ ಪ್ರತಿನಿಧಿಗಳ ಸಹಕಾರ ಮಾರ್ಗದರ್ಶನದಲ್ಲಿ ಕ್ರಿಯಾಶೀಲ ಯೋಜನಾಬದ್ಧವಾಗಿ ಸಮಾಜದ ಪ್ರಗತಿಯಲ್ಲಿ, ಶೈಕ್ಷಣಿಕ, ಸಾಂಸ್ಕೃತಿಕ, ಸಾಮಾಜಿಕ ಪ್ರಗತಿಯಲ್ಲಿ ಪರಿಣಾಮಕಾರಿಯಾಗಿ ಕೆಲಸ ಮಾಡಲು ಹೊಸ ಉತ್ಸಾಹಿ ಯುವಕರ ತಂಡ ಗ್ರಾಮಾಂತರ ಪ್ರದೇಶಗಳಿಗೂ ಭೇಟಿ ನೀಡಿ ಸಮಾಜದಲ್ಲಿ ಜಾಗೃತಿ ಮೂಡಿಸುವ ಜೊತೆಗೆ ಸಂಘಟಿಸಲಾಗುತ್ತಿದೆ ಎಂದರು.
ಆ ಸಭೆಗೆ ಬರೋದಿಲ್ಲ ಸರ್. ಫೋನ್ ಮಾಡಿದ್ರು ಕೂಡ ಯಾರು ಬರೋದಿಲ್ಲ. ನಾವು ಬರಲ್ಲ ಅಂತ ಒಂದು ಮಾಹಿತಿ ಕೊಡ್ತಾರೆ ನಮಗೆ. ನಾವು ಅವರೇ ಕರೆದಿರೋ ಒಂದು ಮೀಟಿಂಗಿಗೆ ಅವ್ರು ಯಾರು ಬರೋದಿಲ್ಲ. ನಂತರ ಆ ಬರ್ಖಾಸ್ತುಗೊಳಿಸಿದ ನಂತರ ಸಚಿನ್ ಕೊಪ್ಪ ಇವರನ್ನು ಅಧ್ಯಕ್ಷರನ್ನಾಗಿ ಮಾಡಿ ಮತ್ತು ಅವರ ಆಡಳಿತ ಮಂಡಳಿಯನ್ನು ರಚನೆ ಮಾಡಿರ್ತಾರೆ ಸರ್. ಇದಕ್ಕೆ ರಚನೆ ಮಾಡಲಿಕ್ಕೆ ಮಾಜಿ ಅಧ್ಯಕ್ಷರುಗಳಾದಂಥ ಐದಾರು ಜನ ಅಧ್ಯಕ್ಷರುಗಳು ಸಾಕ್ಷಿ ಇದ್ದಾರೆ, ಮತ್ತೆ ಸಮಾಜ ಮುಖಂಡರುಗಳು, ಮಹಾಸಭಾದ ನಿರ್ದೇಶಕರುಗಳು ಎಲ್ಲರೂ ಸಾಕ್ಷಿ ಇರ್ತಾರೆ.
ನಮ್ಮ ಸಮಾಜದಲ್ಲಿರುವ ಅನೇಕ ಅನೇಕ ಪ್ರತಿಭೆಗಳನ್ನು ಹೊರತೆಗೆದಿದೆ. ಇಡೀ ನಮ್ಮ ಯುವ ವೇದಿಕೆ ಅಲ್ಲಿ ಏನು ಹಾಸ್ಟೆಲ್ ಇತ್ತು, ಹಸಚಿತ್ತಾರ ನಾವು ಕಾಂಪಿಟೇಷನ್ ಮಾಡಿದ್ವಿ. ಆಮೇಲೆ ದೇಶಕ್ಕೆ ಕೊಡುಗೆ ಕೊಟ್ಟಂತ ನಮ್ಮ ಸಮಾಜವನ್ನು ಕರೆಸಿ ಅಭಿನಂದನೆ ಮಾಡಿರುವಂಥ ಕಾರ್ಯಕ್ರಮವನ್ನು ಯುವ ವೇದಿಕೆ ಅನೇಕ ವರ್ಷಗಳಿಂದ ಮಾಡ್ತಾ ಬಂದಿದೆ.
ಯುವಕರು ನಾವು ಹೊಸ್ಕೊಂದು ಮಾಡ್ತಾ ಇದ್ದೀವಿ ಅಂದಾಗ ನಾವೆಲ್ಲ ಅಭಿಪ್ರಾಯ ಪಟ್ವಿ, ಸಮಾಜದಲ್ಲಿ ಎರಡೆರಡು ವೇದಿಕೆಗಳಿರಬಾರ್ದು, ಎರಡೆರಡು ಗುಂಪುಗಳಿರಬಾರ್ದು, ಎಲ್ಲರೂ ಒಟ್ಟಾಗಿ ಹೋಗ್ಬೇಕು ನಮ್ಮೆಲ್ಲರ ಅಭಿಪ್ರಾಯ ಅಂತೇಳಿ ಅವತ್ತು ಮೀಟಿಂಗ್ನಲ್ಲಿದ್ದವರು ಎಲ್ಲರೂ ತೀರ್ಮಾನ ಮಾಡಿ 2ನೇ ತಾರೀಕು ಒಂದು ಮೀಟಿಂಗ್ ಮಾಡಿ ಅವತ್ತು ಹೊಸ ಪದಾಧಿಕಾರಿಗಳ ಆಯ್ಕೆ ಮಾಡಬೇಕು ಅಂತ ತೀರ್ಮಾನ ತಗೊಂಡು 2ನೇ ತಾರೀಕು ಮೀಟಿಂಗನ್ನು ಕರೆದ್ವಿ.
ಜೂನ್ 9ರಂದೇ ಸ್ವಯಂ ಘೋಷಿತ ಹೊಸ ಸಮಿತಿ ರಚಿಸಿಕೊಂಡು ಸಮಾಜದ ವಿರುದ್ಧ ಹೊರಟಿರುವ ಅನಿಲ್ ಗೌಡರ ತಂಡ ಇತ್ತೀಚೆಗೆ ವೀರಶೈವ ಸಮಾಜಕ್ಕೆ ಅವಮಾನ ಮಾಡುವ ಉದ್ದೇಶಿತ ಸುದ್ದಿಗೋಷ್ಠಿ ನಡೆಸಿ ನಮ್ಮ ತಂಡದ ವಿರುದ್ಧ ಸುಳ್ಳು ಆರೋಪಗಳ ಸುರಿಮಳೆಗೈದಿದ್ದಾರೆ ಎಂದು ದೂರಿದರು. ಸುದ್ದಿಗೋಷ್ಠಿಯಲ್ಲಿ ತಾಲೂಕು ವೀರಶೈವ ಯುವ ವೇದಿಕೆ ಗಿರೀಶ್ ಕೆರೆಹಳ್ಳಿ, ಶೇಖರಪ್ಪ ಗೌಡ್ರು, ಕಾಂತರಾಜು, ಲೋಕನಾಥ ಬಿಳಿಸಿ, ಪ್ರಶಾಂತ ಮಿಟ್ಲಿಕೊಪ್ಪ, ದರ್ಶನ್ ಪಡವಗೋಡು, ತೇಜಸ್ವಿ ಮಿಟ್ಲಿಕೊಪ್ಪ, ದಾಮೋದರ ಸಂತು, ಕಿರಣ್ಗೌಡ, ಸೋಮಶೇಖರ್, ವಿಜಯ, ಜಗದೀಶ್ ಗೌಡರು, ರಾಜೇಂದ್ರ ಅವಿನಹಳ್ಳಿ, ಪ್ರಜ್ವಲ್ ಸಾಗರ, ಜ್ಞಾನೇಶ್ ಅವಿನಹಳ್ಳಿ, ಶಿವರಾಜ ತಡಗಳಲೆ ಮೊದಲಾದವರು ಉಪಸ್ಥಿತರಿದ್ದರು. ರವಿ, 9 live news, Sagara.